ಹಾ. ತಕಬರೆ. ಹಾ ಹಾ. ಇವತ್ತು ರಾತ್ರಿ ಇದೆಂತ ಪರಿಮಳ ಅಂದ್ರೆ ಅಮ್ಮ, ಇವತ್ತು ರಾತ್ರಾಗ ನೋಡು ಉದ್ಬತ್ತಿ ಹಚ್ಚುದ್ ಬೇಡ, ಇದೇ ಚಲೋ ಪರಿಮಳ ಐತದೆ. ರಾಸ್ ಬಿದ್ದೋಗದೆ ಹೂವು. ನಾ ಕಡ್ದಾಕಿದೆ ಸುಮಾರು ಹೆಗ್ಲೆಲ್ಲ ಬಾ.
ಸ್ವಲ್ಪ ನೀನು
ನೀನ್ ನಿನ್ನಾಗೆಲ್ಲ ತೆಗ್ದಿದೆಯಲ್ಲಿ.
ಇವತ್ತು ಹಾಕ್ಲೇ ಇಲ್ಲ ಸ್ವಾಮಿ, ಮುಂಚೆ ತೆಗ್ದಿಟ್ರೆ
ನೋಡಿ ಕೋಳಿಗಳಿಗೆಲ್ಲ ನಮ್ಮದು ಮೊದಲೇನೆ ಇದು ಏನು ಹೇಳಿ ಮಾತ್ರೆಗಳನ್ನೆಲ್ಲ ಚೇಂಜ್ ಮಾಡಿದ್ದೀವಿ. ಅದೊಂದು ಕೋಳಿ ಕುಂಟಿತ್ತಲ್ಲ, ಅದನ್ನು ಸೇಲ್ ಮಾಡಾಕದೆ. ಈಗ ಇರೋ ಕೋಳಿಗೆಲ್ಲ ಬರಬಾರ್ದು ಹೇಳಿ ಈ ರೀತಿದೊಂದು ಮೆಡಿಸಿನ್, ಆಮೇಲೆ ಇದು ಇಂಜೆಕ್ಷನ್ ಕುಡಿಲಿಕ್ಕೆ, ಇಂಜೆಕ್ಷನ್ ಅಂದರೆ ಇಂಜೆಕ್ಷನ್ ಮಾಡೋದಲ್ಲ, ಕುಡಿಲಿಕ್ಕೆ ಕೊಡೋದು. ಸೊ ನಾನು ಇದು ಟ್ಯೂಬಲ್ಲಿ ಬಾಯಲ್ಲಿ ಒಂದೇ ಸರಿನೇ ಕುಡಿಸ್ಬಿಡೋದು ಎಲ್ಲ ಕೋಳಿಗೂ.
ಹಾಯ್ ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದು ಮಂಗಳವಾರ. ಬುಧವಾರ ಮತ್ತು ಗುರುವಾರ ಜ್ವರದ ಸರದಿಯೇ ಇತ್ತು. ಇವತ್ತು ಶುಕ್ರವಾರ, ಹಾಗೆ ಸ್ವಲ್ಪ ರಿಕವರಿ ಆಗಿದ್ದೀನಿ. ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಇವತ್ತೆಷ್ಟು ವ್ಲಾಗ್ ಮಾಡಲಿಕ್ಕಾಗ್ತದೆ ಅಂತ. ಹಾಗೆಯೇ ಇವತ್ತೇನಂತಂದರೆ ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಮಾಡ್ತಾಯಿದ್ದೀವಿ ಆಯಿತಾ. ಜನವರಿ ಹದಿನಾಲ್ಕಕ್ಕೆ ಸಂಕ್ರಾಂತಿ ಹಬ್ಬ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಅಮ್ಮಿ ಮನೆ ಬಂದಿತ್ತು, ರಾಘಣ್ಣನ ಮಗ ಹುಟ್ಟಿದ್ದ ಅದೇ ದಿನ. ಹಂಗಾಗಿ ಅದೊಂದು ಹದಿನಾಲ್ಕು ದಿನದ ಆಚರಣೆ ಇರುತ್ತಲ್ಲ, ಸೊ ಅದನ್ನು ಹದಿನಾಲ್ಕಲ್ಲ ಸಾರಿ ಹನ್ನೊಂದು ದಿನದ್ದು ಒಂದು ಆಚರಣೆ ಇರ್ತದೆ ನೋಡಿ. ದೇವ್ರ ಪೂಜೆ ಈ ಥರ ಎಲ್ಲ ಮಾಡೋಂಗಿಲ್ಲ ಆಗ್ತದಲ್ಲ, ಹಂಗಾಗಿ ನಮಗೆ ಹಬ್ಬ ಮಾಡಲಿಕ್ಕೆ ಆಗಲಿಲ್ಲ ಆಗಿತ್ತು. ಕೆಲವೊಂದಂದರೆ ಸಣ್ಣ ಹಬ್ಬ ದೊಡ್ಡ ಹಬ್ಬ ಅಂತೆಲ್ಲ ಇರ್ತದೆ ನೋಡಿ. ಇವತ್ತು ಸಂಕ್ರಾಂತಿ ಹಬ್ಬ ನಮ್ಮ ಮನೇಲಿ. ಹಾಗೆಯೇ ನಮಗೆ ವಿಶೇಷವಾಗಿ ಇದು ಕಟ್ಟೆ ಪೂಜೆ ಮಾಡಲಿಕ್ಕಿದೆ, ಅಶ್ವತ್ಥ ಕಟ್ಟೆ ಪೂಜೆ. ಹಾಗಾಗಿ ಎಲ್ಲ ತಯಾರಿ ಆಗ್ತಾ ಉಂಟು. ನಾನೇನು ಜಾಸ್ತಿ ಇದಕ್ಕೆ ಹೋಗಲಿಲ್ಲ, ಅಂದರೆ ಜ್ವರ ಬಂದಿದ್ದಲ್ಲ, ಸ್ವಲ್ಪ ಒಂದೆರಡು ದಿನ ರೆಸ್ಟ್ ಮಾಡುವ ಅಂತೇಳಿ ಸಣ್ಣ ಪುಟ್ಟ ಏನಾದರೂ ಒಂದು ಸಹಾಯ ಮಾಡಿಕೊಡೋದು ಈ ಥರ ಅಷ್ಟೇ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ನೋಡೋಣ, ಹಾಗೆ ಶುರು ಮಾಡೋಣ, let's go. ನೋಡಿ ಇಲ್ಲಿ ಒಬ್ಬ ನನ್ನ ಬಂಟ ಇದ್ದಾನೆ, ಕಿಟ್ಟ, ಏ ಕಿಟ್ಟ, ಎಂತದ ನೀನು ಮಾರಯ್ಯ? ಹ್ಞೂ ರಾಕಿ ಬಾಯ್ ನೋಡಿ ನಿದ್ರೆಗೆ ಜಾರಿದ್ದಾನೆ. ರಾಕಿ ಬಾಯ್, ಓ Rocky bye, Rocky bye, Rocky bye. ಬಾಲ ಮಾತ್ರ ಅಲ್ಲಾಡ್ತದೆ, ಮತ್ತೇನು ಆ್ಯಕ್ಷನ್ ಇಲ್ಲ. ಹೋಗು ನೀನು ಹೋಗು ಮಲಿಕ ಒಂದಲ್ಲಿ ಹೋಗು, ಮಲಿಕ ಮಲ್ಸ್ಕಣ ಮಲ್ಸ್ಕ. ಹ್ಞೂ ನೋಡಿ ಇದು ಟೊಮೆಟೊ ಕಾಯಿ, ಇದು ಅರೆಬರೆ ಹಣ್ಣು, ಆಮೇಲೆ ಇಲ್ಲಿ ನೋಡಿ ಪೂರ್ತಿ ಹಣ್ಣು. ಇದಕ್ಕಿಂತನೂ ಇನ್ನೊಂದು ಚೆನ್ನಾಗಿರೋ ಹಣ್ಣು ಉಂಟು ನೋಡಿ ಇಲ್ಲಿ. ನೋಡಿದ್ರ ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಸಂಕ್ರಾಂತಿ ಹಬ್ಬಕ್ಕೆ ಕೊಯ್ತಾ ಇದ್ದೀನಿ ಟೊಮೆಟೊನ. ಇದು ಒಂದು ತಿಂಗಳನ್ನಾದರೂ ಇಡ್ಬೋದು ನೋಡಿ, ಅಷ್ಟು ಫ್ರೆಶ್ ಇರ್ತದೆ. ಒಂದು ಟೊಮೆಟೊ ಹಣ್ಣಿಗೆನೆ ಕೈ ತುಂಬ ಹೋಗ್ತದೆ, ಅಷ್ಟು ದೊಡ್ಡ ಸೈಜ್ ಆಗಿದೆ.
ಪಾಪ ಫ್ರೆಂಡ್ಸ್, ನಮ್ಮನೆ ಕೋಳಿ ಪರಿಸ್ಥಿತಿ ನೋಡಿ. ಇದು ಕಾಡಲ್ಲಿ ಒಂದು ಪಕ್ಷಿ ಇರ್ತದೆ ಆಯ್ತಾ, ಕೋಳಿ ಮರಿನೆಲ್ಲ ಹಿಡ್ಕೊಂಡು ಹೋಗೋದು. ಗಿಡಗದ ಮರಿ, ಸಣ್ಣ ಗಿಡಗಳು ಬರ್ತದೆ, ದೊಡ್ಡ ಗಿಡಗ ಬರುತ್ತಿಲ್ಲ, ಸಣ್ಣ ಗಿಡಗದ ಮರಿ ಬರ್ತದೆ. ಅದು ಬಂದು ಮರಿ ಹೊತ್ಕೊಂಡು ಹೋಯ್ತಾ ಇಲ್ವಂತ ಗೊತ್ತಾಗ್ಲಿಲ್ಲ. ಈಗ ಮರಿ ಎಲ್ಲ ಸೇರ್ಕೊಂಡು ಬಿಟ್ಟಿದೆ. ಕೋಳಿ ಕೂಗ್ತು ನೋಡಿ, ನಾನಂತೂ ಹಾರ್ಟ್ ಫೇಲ್ ಆಗೋಯ್ತೇನೆ ಅನ್ಬೇಕು, ಆ ಥರ ಸೌಂಡ್ ಮಾಡ್ಕೊ ಬಡ್ಕಂತೆ ಕೂಗ್ತಾ. ಸೊ ಬಂದು ನೋಡಿದೆ ನೋಡಿ, ಹಿಂಗೆ ಕೂಗ್ತಾ ಇದೆ ಈಗೆಲ್ಲ ಕೋಳಿನೂ. ಕೋಳಿಗಳ ಕಣ್ಣು ಮಾತ್ರ ತುಂಬ ಸೂಕ್ಷ್ಮ. ಮರಿ ಎಲ್ಲಿ ಸೇರ್ಕೊಂಡಿದೆ ಗೊತ್ತದೆಯಾ ನೋಡಿ, ಅಲ್ಲಿ ಎಲ್ಲ ಅಡಿಗೆ ಕೂತದೆ. ಒಂದು ಮರಿ ಅಂತ ಮಾತ್ರ ಕಾಣಿಸ್ತದೆ, ಮತ್ತೆ ಬಾಕಿದ ಮರಿ ಎಲ್ಲ ಎಲ್ಲೆಲ್ಲಿ ಹೋಗಿ ಸೇರ್ಕೊಳೋದೇನು. ನೋಡಿ ಈಗೆಲ್ಲ ಮರಿನ ಕರೀತೆ ಅದೇ. ಇಲ್ಲೆಲ್ಲೋ ಬಂದು ಸೇರ್ಕೊಬಿಟ್ಟಿದೆ ಮರಿ ಬಂದು. ನೋಡಿ ಮರಿ ಅಡಿಕಣದ್ದು ಇಲ್ಲೊಂದು ಹೆಂಗ್ ಅಡಿಕಣದೆ ಇಲ್ಲಿ. ಸೇಫ್ ಇದೆ ಮೂರು ಮರಿನು. ಇವತ್ತಿಗೆ ನಮ್ಮದು ಕಾಳು ಮೆಣಸೆಲ್ಲ ಒಣಸಾಗದೆ. ಹಾಗೆ ಮಧ್ಯಾಹ್ನದ ನಂತರ ಮೂರು ಗಂಟೆ ನಂತರ ನಮ್ಮೂರಿನ ಭರತಣ್ಣಗೆ ನಮ್ಮನೆ ಕಾಳು ಮೆಣಸನ್ನು ಪ್ರತಿ ವರ್ಷ ಅವ್ರಿಗೇನೆ ಕೊಡೋದು. ಹಾಗಾಗಿ ರೇಟ್ ಎಲ್ಲ ದಾದ ಮಾತಾಡಾಗಿತ್ತು. ಮಧ್ಯಾಹ್ನ ಮೂರು ಗಂಟೆ ನಂತರ ತಗೊಂಡೋಗಿ ಬರ್ತಾ ಹೇಳಿದರು. ಹಾಗಾಗಿ ಒಣಗಿತ್ತಲ್ಲ, ಮತ್ತು ದಾದ ಕೂಡ ಇವತ್ತೊಂದು ದೇವಸ್ಥಾನಕ್ಕೆ ಪೂಜೆ ಕೊಡೋದಿತ್ತು ಅಂತ ಹೇಳಿ ಹೋಗಿದ್ರು. ನನಗೆ ಈ ಕಾಳು ಮೆಣಸಲ್ಲಿ ಕಸ ಎಲ್ಲ ಇರ್ತೈತೆ, ಅದನ್ನು ನಾವು ಈ ರೀತಿ ಗೇರ್ಸಿ ಕ್ಲೀನ್ ಮಾಡಬೇಕು. ಇದೆಲ್ಲ ಕಾಳು ಮೆಣಸಿನ ಕ್ವಾಲಿಟಿ ಮೇಂಟೈನ್ ಮಾಡೋದು. ಅದರಲ್ಲಿ ಧೂಳುಗಳೆಲ್ಲ ಆಗುತ್ತೆ ಕ್ಲೀನ್ ಮಾಡುವಾಗೆಲ್ಲ, ಅದೆಲ್ಲ ಫುಲ್ ಕ್ಲೀನಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿ ಕೊಡಬೇಕು. ಹಾಗಿದ್ರೇ ಒಳ್ಳೆ ರೇಟ್ ಆಗೋದು ಇದಕ್ಕೆಲ್ಲ. ಪ್ರತಿ ವರ್ಷ ಕೂಡ ಈ ಥರನೇ ನಾವೆಲ್ಲ ಕಾಳು ಮೆಣಸನ್ನು ತಯಾರು ಮಾಡೋದು.
ಹಾಗೆ ಎಲ್ಲನೂ ಚಕ್ಕೆಲ್ಲ ಆಗಿತ್ತು ನಮ್ಮದು, ಬಿಸಿಲಲ್ಲೂ ಕೂಡ ಒಣಗಿಸಿದ್ದಾಗಿದೆ. ಹಾಗೆ ದಾದ ನನಗೆ ಇದೊಂದು ಕೆಲಸ ಹೇಳೋಗಿದ್ರು, ಅದರಲ್ಲಿರುವಂಥ ಧೂಳನ್ನೆಲ್ಲ ತೆಗಿಬೇಕು ಗೆರ್ಸಿ ಅಂತೇಳಿ. ಸೊ ನಾನು ಆ ಕೆಲಸವನ್ನೆಲ್ಲ ಮಾಡ್ತಾಯಿದ್ದೆ. ಮತ್ತು ಇವತ್ತು ಕೂಡ ಅಡುಗೆ ಮಾಡಬೇಕು. ಮಧ್ಯಾಹ್ನಕ್ಕೆ ನಾವೊಂದು ಬಸಳೆ ಸೊಪ್ಪಿನ ಸುಕ್ಕ ಮಾಡ್ಕೊಂಡು ಊಟ ಮಾಡಿದ್ವಿ. ಮಧ್ಯಾಹ್ನ ನಂತರ ಸ್ಪೆಷಲ್ ಆಗಿರುವಂಥ ಅಡುಗೆ ಮಾಡಲಿಕ್ಕೆ ಆಗ್ತದೆ ಹೇಳಿ ನೋಡಿ. ಕಾಳು ಮೆಣಸಲ್ಲಿ ಕೊನೆಯಲ್ಲಿ ಈ ಥರ ಧೂಳೆಲ್ಲ ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ಇಲ್ಲಾಂತಂದರೆ ಅದಕ್ಕೆ ರೇಟೆಲ್ಲ ಚೆನ್ನಾಗಿ ಆಗೋದಿಲ್ಲ. ನಮ್ಮದು ಈ ವರ್ಷ ಅಂತೂ ತುಂಬ ಕಡಿಮೆ ಕಾಳು ಮೆಣಸು. ಹೋದ ವರ್ಷ ಕ್ವಿಂಟಲ್ ಲೆಕ್ಕದಲ್ಲಿ ಕೊಟ್ಟಿದ್ವಿ, ಈ ವರ್ಷ ಒಂದು ಐವತ್ತು ಕೆ ಜಿ ಹೀಗೆ ಆಗಬಹುದು. ಹಾಗೆಯೇ ರೇಟು ಈ ವರ್ಷ ಅಡ್ಡಿಲ್ಲ. ಇನ್ನೊಂದು ಸ್ವಲ್ಪ ದಿನ ಇಟ್ಟಿದ್ದರೆ ಚೆನ್ನಾಗಿ ರೇಟ್ ಬರ್ತಿತ್ತೇನೋ. ನಾವೊಂದು ಆರು ಆರುನೂರೈವತ್ತರ ಮೇಲೆ ಏಳ್ನೂರು ರೂಪಾಯಿ ಒಳಗೆ ಸೇಲನ್ನು ಮಾಡಿದ್ವಿ. ಹಾಗೆಯೇ ಇವತ್ತಿನ ಊಟಕ್ಕೆ ಕ್ಯಾಬೇಜ್ ಪಲ್ಯ ಮಾಡಲಿಕ್ಕೆ, ಆಮೇಲೆ ಸಿಹಿ ಕುಂಬಳಕಾಯಿದು ಹುಳಿ ಸಾಂಬಾರು. ಸಿಹಿ ಕುಂಬಳಕಾಯಿದು ಹುಳಿ ಸಾಂಬಾರಂತೂ ತುಂಬ ಚೆನ್ನಾಗಾಗ್ತದೆ, ನೀವು ಕೂಡ ಮಾಡಿ ನೋಡಿ. ಇದನ್ನು ಕುಯ್ಬಾರ್ದು ಅಂತ ಹೇಳ್ತಾರೆ ನೋಡಿ, ಹಾಗಾಗಿ ಈ ರೀತಿ ಜಪ್ಪಿ ಒಡೆದು ಕೊಟ್ಟರು. ಹಾಗೆಯೇ ನಂದು ಎಲ್ಲನೂ ಕೆರೆಯೋದು, ಕೊಚ್ಚೋದು ಈ ಥರ ಎಲ್ಲ ಕೆಲಸ ಮಾಡಿಕೊಟ್ಟೆ.
ಮಜಾ ಕಾಣ್ತದೆ ಮೇಲ್ ಒಲೆಯಲ್ಲಿ.
ಹಾಗೆ ಅಮ್ಮ ಎಲ್ಲ ಬೇಯಿಸೋದು, ಅರಿಯೋದಕ್ಕೆ ಹಾಕೋದೆಲ್ಲ ಮಾಡಿದ್ರು. ಅಮ್ಮ ನೋಡಿ ಎರಡೆರಡು ಒಲೆಯಲ್ಲಿ ಬೆಂಕಿ ಮಾಡ್ಕೊಂಡು ಬೇರೆ ಬೇರೆ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಫಾಸ್ಟ್ ಆಗ್ತದೆ ಹೇಳಿ ಗ್ಯಾಸ್ ಕೂಡ ಉಂಟು, ಆದರೆ ಹೆಚ್ಚಿನ ಪಕ್ಷದಲ್ಲಿ ನಾವು ಒಲೆಯಲ್ಲೂ ಕೂಡ ಮಾಡ್ತೀವಿ ಮತ್ತು ಗ್ಯಾಸಲ್ಲೂ ಕೂಡ ಮಾಡ್ತೀವಿ. ಹಾಗೆ ಒಲೆಯಲ್ಲಿ ಮಾಡಿದ್ರೆ ಏನೋ ಒಂಥರ ನಮಗೂ ಆರಾಮಂತ ಅನ್ನಿಸ್ತದೆ ಗ್ಯಾಸಲ್ಲಿ ಮಾಡೋದಕ್ಕಿಂತನೂ. ಹಾಗಾಗಿ ಮತ್ತು ರುಚಿ ಕೂಡ ಜಾಸ್ತಿ ಇರ್ತದೆ. ಮತ್ತು ಕಟ್ಟಿಗೆ ಎಲ್ಲ ಉಂಟಲ್ಲ ನಮಗೆ, ಹಾಗಾಗಿ ನಾವು ಹೊರಗಡೆ ಗಾಳಿ ಬೆಳಕಲ್ಲಿ ಒಲೆ ಮೇಲೇ ಅಡುಗೆ ಮಾಡೋದು ಜಾಸ್ತಿ. ಇನ್ನು ನಾನು ಈ ರೀತಿ ಎಲ್ಲನೂ ಕೊಚ್ಚೋದು ಕೆರೆಯೋದೆಲ್ಲ ಮಾಡಿಕೊಟ್ಟೆ. ಅಮ್ಮ ಎಲ್ಲ ಸಾರು ಮಾಡೋದು ಈ ಥರ ಎಲ್ಲ ಪಟ ಪಟ ಕೆಲಸ ಮಾಡಿದ್ವು. ಮಧ್ಯಾಹ್ನ ನಾವೊಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅಡುಗೆಯನ್ನೆಲ್ಲ ಶುರು ಮಾಡ್ಕೊಂಡಿದ್ದೆ ಪೂಜೆದು ಅಡುಗೆಗೆ. ಮಧ್ಯಾಹ್ನ ಎಲ್ಲ ನಾವು ಆರಾಮಾಗಿ ಊಟ ಮಾಡಿ ಮನೆ ಕಡೆದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ.
ಇನ್ನು ಈ ಥರದ ದಿನದಲ್ಲೆಲ್ಲ ತರಕಾರಿ ಸಿಪ್ಪೆ ಈ ಥರದ್ದೆಲ್ಲ ಜಾಸ್ತಿ ಸಿಗ್ತದೆ. ಕೆಲವೊಂದೆಲ್ಲ ನಮ್ಮನೆ ಸಿಂಗರಿ ಮತ್ತು ಚಂದುಗೆಲ್ಲ ಹಾಕ್ತೀವಿ. ಇನ್ನು ಕೆಲವೊಂದು ಈ ಕ್ಯಾಬೇಜ್ ಸಿಪ್ಪೆಲ್ಲ ಹೋಗೆಲ್ಲ ಸ್ವಲ್ಪ ಅದು ಸೊಗಡು ಬಂದಂಗೆ ಆಗ್ತದೆ, ಅದೆಲ್ಲ ತಿನ್ನೋದಿಲ್ಲ ಆಗ್ತದೆ. ಹಾಗಾಗಿ ನಾನು ಅದನ್ನೆಲ್ಲ ಒಂದು ಚೀಲದಲ್ಲಿ ಹಾಕಿ ಗೊಬ್ಬರ ಮಾಡ್ತೀನಿ, ಅಥವಾ ಯಾವ್ದಾದ್ರು ಒಂದು ಗಿಡದ ಬುಡದಲ್ಲಿ ಹಾಕಿ ಮಣ್ಣನ್ನು ಮುಚ್ಚಿಬಿಡ್ತೀನಿ, ಇಲ್ಲಾಂದರೆ ಕೋಳಿ ಎಲ್ಲ ಕೆದರಿ ಬಿಡ್ತದೆ ಹೇಳಿ. ಕಡಲೆಬೇಳೆ ಮತ್ತು ರವೆ ಪಾಯಸ ಮಾಡಿದರು. ಆಮೇಲೆ ಹುಳಿ ಸಾಂಬಾರು ಮತ್ತು ಕ್ಯಾಬೇಜ್ ಪಲ್ಯ, ಇಷ್ಟೇ ಸಿಂಪಲ್ಲಾಗಿ ಅಡುಗೆ ಮಾಡಿದ್ವಿ. ಆಮೇಲೆ ಮಾವಿನ ಮಿಡಿ ಕುಯ್ಕೊಂಡು ಬಂದಿದ್ವಲ್ಲ, ಅದ್ರದ್ದು ಉಪ್ಪಿನಕಾಯಿ ಮಾಡಿದ್ವಿ. ಹಾಗೇನೆ ಅದ್ರದ್ದು ಉಪ್ಪಿನಕಾಯಿ ಹೇಗೆ ಮಾಡಿದ್ವಿ ಹೇಳಿ ಒಂದು ತೋರಿಸ್ತೀನಿ ನಿಮಗೆ. ಆಮೇಲೆ ಇದು ನೋಡಿ, ಗೆಣಸಿನ ಬಳ್ಳಿಗೆ ಹೂವಾಗಿದೆ ಆಯಿತಾ. ನಾನು ಗೆಣಸಿನ ಹೂವನ್ನು ಇದೇ ಫಸ್ಟ್ ನೋಡ್ತಾ ಇರೋದು. ಹಾಗೆ ನೋಡಿ, ಇದು ಗೆಣಸಿನ ಹೂವು ಈ ರೀತಿ ಆಗ್ತದೆ. ನನಗದಕ್ಕೆ ಹೂವು ಆಗ್ತದೆ ಅಂತಲೂ ಕೂಡ ಗೊತ್ತಿರಲಿಲ್ಲ. ಹಾಗೇನೆ ಏನೋ ಒಂದು ವೈಟ್ ಕಲರಲ್ಲಿ ಕಾಣಿಸ್ತಿದೆಯಲ್ಲ ಏನು ಅಂತ ಹೋಗಿ ನೋಡೋ ತನಕನೂ ಗೆಣಸಿನ ಬಳ್ಳಿ ಒಂದು ಹೂವು ಬಿಟ್ಟಿತ್ತು. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ನೀವು ನೋಡಿದ್ರ ಅಂತ ಕಮೆಂಟ್ ಮಾಡಿ ಆಯಿತಾ. ಆಮೇಲೆ ಅಡುಗೆ ಎಲ್ಲ ಮುಗಿಸಿ ನಾನು ಇಲ್ಲಿ ರಂಗೋಲಿ ಹಾಕ್ಲಿಕ್ಕೆ ಬಂದೆ. ಬೆಳಿಗ್ಗೆ ಎಲ್ಲ ಸಗಣಿ ಎಲ್ಲ ಗುಡಿಸಿದ್ರು ನೋಡಿ ಅಮ್ಮ. ಹಾಗೇನೆ ಒಂದು ಸಿಂಪಲ್ಲಾಗಿ ರಂಗೋಲಿ ಹಾಕುವೇಳೆ. ಆಮೇಲೆ ಕಟ್ಟೆ ಮೇಲ್ಗಡೆಗೆಲ್ಲ ಅಲ್ಲಿ ಶೈಡಿಯಿಂದ ಬರೀಬೇಕು, ಮತ್ತು ಹೀಗೆಲ್ಲ ಸುಮಾರಟ್ಟೆ ಇರ್ತದೆ ಅಲ್ಲಿ ಪದ್ಧತಿ ಎಲ್ಲ, ಅದೆಲ್ಲ ಮಾಡಿದೆ. ಇದೆಲ್ಲ ಸಂಕ್ರಾಂತಿ ಹಬ್ಬದ ದಿನ ಆಗೋದಾಗಿತ್ತು. ಅವತ್ತಿನ ದಿನ ಒಂದು ಸಮಸ್ಯೆಯಾಗಿ ಇವತ್ತಿನ ದಿನ ಕುಂಭ ಸಂಕ್ರಾಂತಿ ಅಂತ ಮಾಡ್ತಾರೆ. ಹೀಗೆ ಒಂದು ಸಿಂಪಲಾಗಿ ಒಂದು ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಹೇಗಾಗಿದೆ ಅಂತ ನೋಡಿ ಕೊನೆಯಲ್ಲಿ ನೀವು.